ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಯಡಿಯೂರಪ್ಪನವರು ಸ್ವತಃ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರೇ ಈಗ ಅಖಾಡಕ್ಕೆ ಇಳಿದಿದ್ದಾರೆ. ಯಡಿಯೂರಪ್ಪನವರು ಒಂದು ಬಿಗ್ ಸ್ಟೆಪ್ನ ತೆಗೆದುಕೊಂಡಿದ್ದಾರೆ. ಯಾಕಂದರೆ ನೋಡಿ, ಯಾವಾಗ ಟಿಕೆಟನ್ನು ಅನೌನ್ಸ್ ಮಾಡಿದ್ರು ಶುರು ಆಗೋಯ್ತು ಗೊಂದಲ, ಅಸಮಾಧಾನ, ಭಿನ್ನಮತ, ಏನು ಸರಣಿಯಾಗಿ ಒಬ್ಬರ ಇಬ್ಬರ, ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರು. ಆ ಕಡೆ ಪ್ರತಾಪ್ ಸಿಂಹ ಅವ್ರನ್ನ ಸಮಾಧಾನ ಮಾಡೋಷ್ಟೊತ್ತಿಗೆ ಈ ಕಡೆ ಸದಾನಂದ ಗೌಡ್ರು ಎದ್ದಾಯಿತು, ಆ ಕಡೆ ಮಾಧುಸ್ವಾಮಿ, ಈ ಕಡೆ ಜಗದೀಶ್ ಶೆಟ್ಟರು, ಸುಧಾಕರ್ರು, ಪ್ರೀತಮ್ ಗೌಡ, CT Ravi, ಯಾರನ್ನು ಸಮಾಧಾನ ಮಾಡೋದು ಯಾರನ್ನು ಬಿಡೋದು, ಎಲ್ರಿಗಿಂತ ಮೇಲೆ ಅಲ್ಲೇ ಶಿವಮೊಗ್ಗದಲ್ಲೇ ಅವರ ತವರು ಮನೆಯಲ್ಲೇ ಈಶ್ವರಪ್ಪನವರು. ಇಂಡಿಪೆಂಡೆಂಟಾಗಿ ನಿಲ್ತೀನಿ ಅಂತ ಘೋಷಣೆ ಮಾಡಾಯಿತು. ಹಿಂಗಿರುವಾಗ ಇದನ್ನು ಹ್ಯಾಂಡಲ್ ಮಾಡೋದು ಅಷ್ಟು ಸುಲಭ ಆಗಿರಲಿಲ್ಲ. ಅದೇ ಕಾರಣಕ್ಕಾಗಿ ವಿಜಯೇಂದ್ರ ಅವರು ಎಲ್ಲ ಪ್ರಯತ್ನ ಮಾಡಿದ್ರು. ಕಡೆಗೆ ಅಂತಿಮವಾಗಿ ಈಗ ಯಡಿಯೂರಪ್ಪನವರೇ ಅಖಾಡಕ್ಕೆ ಇಳಿದಿದ್ದಾರೆ. ಒಂದು ಬಿಗ್ ಸ್ಟೆಪ್ನ ತೆಗೆದುಕೊಂಡಿದ್ದಾರೆ. ಎರಡರಲ್ಲೊಂದು ತೀರ್ಮಾನ ಆಗಬೇಕು ಅಂತ ಡಿಸಿಷನ್ಗೆ ಈಗ ಯಡಿಯೂರಪ್ಪನವ್ರು ಬಂದಿದ್ದಾರೆ. ಒಂದು, ಇರ್ತೀರಾ ಇರಿ, ಇಲ್ಲ ಹೋಗ್ತೀರಾ ಹೋಗಿ. ಇರ್ತೀರಾ ಅಂದರೆ ಇದು, ಹೋಗ್ತೀರಾ ಅಂದರೆ we don't care ಅನ್ನೋ ಲೆವೆಲಿಗೆ ಬಂದಿದ್ದಾರೆ. ಕೆಲವರಿಗೆ ಕೆಲವು ಆಫರ್ಗಳನ್ನು ಅವರೇ ಕೊಟ್ಟಿದ್ದಾರೆ. ಹೌದಪ್ಪ, ನಿನಗೆ ಟಿಕೆಟ್ ಮಿಸ್ ಆಗಿದೆ, ಅದರ ಬದಲು ಇದು ಅನ್ನುವಂಥದ್ದನ್ನು ತೋರಿಸಿದ್ದಾರೆ. ಸೊ ಯಾರ್ಯಾರಿಗೆ ಏನು ಹೇಳಿದ್ದಾರೆ ನಾವು ಒಬ್ಬೊಬ್ರದ್ದು ಹೇಳ್ತಾ ಹೋಗ್ತೀನಿ. ಯಾರೋ ಒಬ್ರನ್ನ ಸಮಾಧಾನ ಮಾಡಿದ್ರೆ ಆಗೋದಿಲ್ಲ, ಯಾಕಂದರೆ ಇಡೀ ಸ್ಟೇಟಿಗೆ ಒಂದು ಮೆಸೇಜ್ ಹೋಗಬೇಕು. ಆ ಹಿನ್ನೆಲೆಯಲ್ಲಿ ಯಡಿಯೂರಪ್ಪನವರು ಈಗ ಸ್ವತಃ ಅಖಾಡಕ್ಕೆ ಇಳಿದು ಇದನ್ನು ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ನೋಡಿ, ಯಾರ್ಯಾರಿಗೆ ಯಾವ್ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದು ಯಡಿಯೂರಪ್ಪನವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅದಕ್ಕೆ ಅವರು ಏನು ಮಾಡಿದ್ರು, ರೇಣುಕಾಚಾರ್ಯಗೆ ಫೋನ್ ಮಾಡಿದ್ರು, ಚೆನ್ನಾಗಿ ಜಾಡಿಸಿದ್ರು. ಸುಮ್ಮನೆ ಕೆಲಸ ಮಾಡಿದ್ರೆ ಸರಿ, ಪಕ್ಷದ ಕೆಲಸ ಮಾಡು, ಪ್ರಚಾರಕ್ಕೆ ಹೋಗು, ಏನಾದರೂ ಭಿನ್ನಮತ, ಬಂಡಾಯ, ಸಭೆ, ಮತ್ತೊಂದು ಮಗ್ದೊಂದು ಅಂತಲೇ ಹೋದರೆ ಒದ್ದು ಹೊರ್ಗಾಗ್ತೀನಿ ಪಾರ್ಟಿಯಿಂದ ಅಂತೇಳಿ ಬೈದಿದ್ದಾರೆ. ಅಲ್ಲಿಗೆ ನೀವು ಲೆಕ್ಕ ಹಾಕೊಳ್ಳಿ ಯಾವ ಲೆವೆಲ್ಗೆ ಯಡಿಯೂರಪ್ಪನವರು ಗರಂ ಆಗಿದ್ದಾರೆ ಅಂತೇಳಿ. ಡೈರೆಕ್ಟಾಗಿ ರೇಣುಕಾಚಾರ್ಯಗೆ ಫೋನ್ ಮಾಡಿನೇ ಯಡಿಯೂರಪ್ಪನವರು ಈ ಥರ ಕ್ಲಾಸ್ ತೊಗೊಂಡಿದ್ದಾರೆ. ನೋಡಿ, ರೇಣುಕಾಚಾರ್ಯ ಅವ್ರಿಗೆ ನಾಳೆ ಕೇಳಿದ್ರೆ ಅವ್ರು ನಮ್ಮ ತಂದೆ ಸಮಾನರು ಅಂತೇಳಿ ಹೇಳ್ತಾರೆ, ನಾನು ಮಾನಸ ಪುತ್ರ ಅಂತ ಹೇಳ್ತಾರೆ. ಅವ್ರ ನಡುವೆ ಅದೊಂದು ರಿಲೇಷನ್ಶಿಪ್ ಇದೆ, ಆ ಲವ್ ಹೇಟ್ ರಿಲೇಷನ್ಶಿಪ್ ಅನ್ನೋಂಥದ್ದು ಇದೆ. ಅವರೊಂದು ರೀತಿ ಮಾನಸ ಪುತ್ರ, ಇವರೊಂದು ರೀತಿ ಮಾನಸ ತಂದೆ. ಅದು ನಾಳೆ ಸರಿ ಆಗ್ಬೋದು. ಆದರೆ ಸದಾನಂದ ಗೌಡ್ರಿಗೆ ನನಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ಅನ್ನೋದು ಅವ್ರ ಮೂಲ ಪ್ರಶ್ನೆ. ನನಗೆ ಯಾಕೆ ಕೊಡಲಿಲ್ಲ ಟಿಕೆಟು, ಅದನ್ನು ಹೇಳಬೇಕಿತ್ತು ನೀವು. ನೀವೇ ಎಬ್ಬಿಸ್ಬಿಟ್ಟು ಬನ್ನಿ, ನೀವೇ ನಿಲ್ಲಬೇಕು, ನೀವು ಮತ್ತೆ MP ಆಗಬೇಕು ಅಂತಲೇ ಸುಮ್ಮನೆ ಕೂತಿದ್ದವನ್ನ ಎಬ್ಸಿ ಕರ್ಕೊಂಡು ಬಂದಿದ್ದೇ ನೀವು. ಈಗ ನೀವೇ ಸುಮ್ಮನಾದರೆ ಹೇಗೆ ಅಂತಲೇ ಯಡಿಯೂರಪ್ಪನವರಿಗೆ ಸದಾನಂದ ಗೌಡರು ಪ್ರಶ್ನೆ ಕೇಳಿದರು. ಅದಕ್ಕೆ ಈಗ ಸದಾನಂದ ಗೌಡರಿಗೆ ಆಲ್ಟರ್ನೇಟಿವ್ ಆಪ್ಷನ್ನ ಕೊಡ್ತಾ ಇದ್ದಾರೆ. ನೀವು ಸ್ಪರ್ಧೆ ಮಾಡೋದೇ ಆದರೆ ಚಿಕ್ಕಬಳ್ಳಾಪುರದಿಂದ ಸ್ಪರ್ಧೆ ಮಾಡಿ. ಈಗಾಗಲೇ ಘೋಷಣೆ ಮಾಡಿದ್ದನ್ನು ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡೋದಿಲ್ಲ.
ಆದರೆ ನಿಮಗೆ ಚಿಕ್ಕಬಳ್ಳಾಪುರದ ಆಪ್ಷನ್ನ ಕೊಡ್ತಾ ಇದ್ದೀವಿ, ನೀವು ಸ್ಪರ್ಧೆ ಮಾಡೋದಾದರೆ ಅಲ್ಲೋಗಿ ಸ್ಪರ್ಧೆ ಮಾಡಿ, ನಿಮಗೆ ಟಿಕೆಟ್ನ ಅನೌನ್ಸ್ ಮಾಡಿಸ್ತೀನಿ ಅನ್ನುವಂಥ ಒಂದು ಆಫರ್ನ ಯಡಿಯೂರಪ್ಪನವರು ಸದಾನಂದ ಗೌಡ್ರಿಗೆ ಕೊಟ್ಟಿದ್ದಾರೆ. ಅದಕ್ಕೆ ನೋಡಿ, ಸದಾನಂದ ಗೌಡರು ನಿನ್ನೆನೇ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತೀನಿ ಅಂತ ಹೇಳಿದರು, ಘೋಷಣೆ ಮಾಡ್ತೀನಿ ಅಂದಿದ್ರು. ಏನು ಮಾಡಿಲ್ಲ, 2 ದಿನ ಆಯಿತು. ಯಾಕಂದರೆ ಈ ಆಫರ್ ಬಗ್ಗೆ ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಏನು ಮಾಡಲಿ, ಚಿಕ್ಕಬಳ್ಳಾಪುರಕ್ಕೆ ಹೋಗಿ ಸ್ಪರ್ಧೆ ಮಾಡಲಾ ಅಥವಾ ಈಗ ಸುಮ್ಮನೆ ಇದ್ದು ಮುಂದೆ ಬೇರೆ ಏನಾದರೂ ಆಯ್ಕೆಗಳು ಸಿಗುತ್ತೆ ಅನ್ಲಿ ನೋಡ್ಲಾ? ಬೇರೆ ಆಯ್ಕೆಗಳಂದರೆ ಏನು? ರಾಜ್ಯಪಾಲರಾಗೋದು, ಮತ್ತೊಂದು. ಯಡಿಯೂರಪ್ಪನವರು ಮನಸ್ಸು ಮಾಡಿದ್ರೆ ಅದು ಕಷ್ಟ ಅಲ್ಲ, ಅಂತಹ ಅವಕಾಶಕ್ಕೋಸ್ಕರ ಕಾಯಿಲ್ಲ ಅನ್ನೋದನ್ನು ಅವ್ರು ಯೋಚನೆ ಮಾಡ್ತಾ ಇದ್ದಾರೆ. ಇನ್ನು ಈಶ್ವರಪ್ಪನವ್ರ ವಿಚಾರದಲ್ಲಿ ಯಡಿಯೂರಪ್ಪನವರು ಅಕ್ಷರಶಃ ಗರಂ ಆಗಿದ್ದಾರೆ. ಯಾಕಂದರೆ ಈಶ್ವರಪ್ಪನವ್ರು ಕೊಟ್ಟಿದ್ದೊಂದು ಸ್ಟೇಟ್ಮೆಂಟ್ ಅವರಿಗೆ ಇಷ್ಟು ಸಿಟ್ಟು ಬರಲಿಕ್ಕೆ ಕಾರಣ. ಏನಂದ್ರು ಈಶ್ವರಪ್ಪನವರು? ಈ ಲೋಕಸಭಾ ಚುನಾವಣೆ ಆದಮೇಲೆ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಬೇಕಾಗುತ್ತೆ, ಅಂಥ ಸ್ಥಿತಿ ಬರುತ್ತೆ, ಆ ರೀತಿ ಆಗುತ್ತೆ ಫಲಿತಾಂಶ ಅಂತ ಹೇಳಿದ್ರು. ಅದನ್ನು ಇವರು ಡೆಲ್ಲಿಯಲ್ಲಿ ರಿಪೋರ್ಟರ್ಸ್ ಕೇಳಿದ್ರು ಯಡಿಯೂರಪ್ಪನವರಿಗೆ. ಯಡಿಯೂರಪ್ಪನವರು ಏಕ್ದಮ್ ಗರಂ ಆದರು. ಇದು ಅತ್ಯಂತ ಬೇಜವಾಬ್ದಾರಿ ಹೇಳಿಕೆ, ಇದನ್ನು ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ, ಈಶ್ವರಪ್ಪನವರು ಈ ರೀತಿ ಮಾತನಾಡಬಾರ್ದು, ಅವರ ವಿಚಾರ ಹೈಕಮಾಂಡ್ ಮುಂದೆ ಇದೆ, ಹೈಕಮಾಂಡ್ ತೀರ್ಮಾನ ತೆಗೆದುಕೊಂಡಿದೆ, ಚುನಾವಣಾ ಸಮಿತಿಯಲ್ಲಿ ನಿರ್ಧಾರ ಆಗಿರೋದು. ಹೀಗಿರುವಾಗ ನನ್ನ ಮೇಲೆ ಈಶ್ವರಪ್ಪ ಆಪಾದನೆ ಮಾಡೋದು ಸರಿಯಲ್ಲ, ಅವ್ರ ಬಗ್ಗೆ ಇನ್ನೊಂದು 2-3 ದಿನದಲ್ಲಿ ತೀರ್ಮಾನ ಆಗುತ್ತೆ ಅನ್ನೋ ಮಾತನ್ನ ಯಡಿಯೂರಪ್ಪನವರು ಹೇಳಿದ್ದಾರೆ. ಮತ್ತೊಂದು ಕಡೆ ಮಾಧುಸ್ವಾಮಿಯವರು ಅಷ್ಟೇ, ಸದಾನಂದ ಗೌಡ್ರದ್ದೇ ಅವ್ರದ್ದು ಕತೆ. ನನ್ನ ಪಾಡಿಗೆ ನಾ ಸುಮ್ಮನಿದ್ನಪ್ಪ, ನನ್ನನ್ನು ನೀ ಬಾ MP ಆಗು ಅಂತಲೇ FC ಕರ್ಕೊಂಡು ಬಂದು ಈಗ ಟಿಕೆಟು ಕೊಡದೆ ಮೋಸ ಮಾಡಿ ಕೂರಿಸ್ಬಿಟ್ರು ಯಡಿಯೂರಪ್ಪನವರು ಅಂತಲೇ ಅವರೂ ಕೂಡ ಯಡಿಯೂರಪ್ಪನವ್ರ ಬಗ್ಗೆನೇ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅವ್ರ ಜೊತೆ ನಾನು ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಅವ್ರದ್ದು ಮಾಧುಸ್ವಾಮಿಯವ್ರದ್ದು ಯಡಿಯೂರಪ್ಪನವ್ರದ್ದು ಒಂದು ಬಾಂಧವ್ಯ ಇದೆ. ಯಡಿಯೂರಪ್ಪನವ್ರು KJP ಮಾಡಿದಾಗಲೂ ಮಾಧುಸ್ವಾಮಿಯವರು KJPಗೆ ಹೋಗಿದ್ರು. ಹೀಗಾಗಿ ಯಡಿಯೂರಪ್ಪನವರು ಕನ್ವಿನ್ಸ್ ಮಾಡ್ಬೋದು. ಯಾಕಂದರೆ ಮಾಧುಸ್ವಾಮಿಯವರು ಇಲ್ಲ, ನಾನು ಪ್ರಚಾರಕ್ಕೆ ಹೋಗಲ್ಲ, ಸೋಮಣ್ಣನ ಪರವಾಗಿ ಪ್ರಚಾರ ಮಾಡಲ್ಲ ಅಂತೆಲ್ಲ ಮಾತನಾಡ್ತಾ ಇದ್ದಾರೆ. ಸ್ವತಃ ಯಡಿಯೂರಪ್ಪನವ್ರು ನಾನೇ ಮಾತನಾಡ್ತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಇನ್ನು ಕರಡಿ ಸಂಗಣ್ಣ ಇವತ್ತು ಅವ್ರು ಘೋಷಣೆ ಮಾಡ್ತೀನಿ, ನಾನು ನನ್ನ ಮುಂದಿನ ನಡೆಯನ್ನು ಘೋಷಣೆ ಮಾಡ್ತೀನಿ ಅಂತಲೇ ಮೊನ್ನೆ ಕಣ್ಣೀರೆಲ್ಲ ಹಾಕ್ಬಿಟ್ಟಿದ್ದಾರೆ ಅವರು ಟಿಕೆಟ್ ಮಿಸ್ ಆಗಿದ್ದಕ್ಕೆ. ಅವ್ರ ಜೊತೆನೂ ಕೂಡ ಸ್ವತಃ ಯಡಿಯೂರಪ್ಪನವರೇ 1-to-1 ಮಾತುಕತೆ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ, 5-6 ಬಾರಿ ಫೋನ್ ಮಾಡಿ ಮಾತನಾಡಿದ್ದಾರೆ, ಕನ್ವಿನ್ಸ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ನೋಡಿ, ಎಲ್ಲರನ್ನೂ ಕೂಡ ಏಕಾಂಗಿಯಾಗಿ ಯಡಿಯೂರಪ್ಪನವರೇ ಸಮಾಧಾನ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಬಹುತೇಕರನ್ನ ಸಮಾಧಾನ ಮಾಡೋ ಪ್ರಯತ್ನ ಮಾಡ್ತಿದ್ದಾರೆ, ರೇಣುಕಾಚಾರ್ಯರಂಥವರಿಗೆ ಜಾಡಿಸ್ತಾ ಇದ್ದಾರೆ. ಇನ್ನು ಈಶ್ವರಪ್ಪನವರಿಗೆ ಬಹಿರಂಗವಾಗಿ ಅಟ್ಯಾಕ್ ಮಾಡಿದ್ರು. ಒಟ್ಟಿನಲ್ಲಿ BJಪಿಯೊಳಗಿನ ಆಂತರಿಕ ಬೇಗುದಿಗೆ, ಬಂಡಾಯಕ್ಕೆ ಸ್ವತಃ ಯಡಿಯೂರಪ್ಪನವರೇ ಮದ್ದು ಅರಿತಾ ಇದ್ದಾರೆ. ಆದರೆ ಇದಷ್ಟು ಸುಲಭ ಸಾಧ್ಯವಾ? ಈಶ್ವರಪ್ಪನವ್ರಿಗೆ ಏನು ಮಾಡಿದ್ರು ಹಾವೇರಿ ಟಿಕೆಟ್ ಅಂತೂ ಕೊಡೋಕ್ಕಾಗಲ್ಲ, ಸಾಂದಗೌಡ್ರಿಗೆ ಬೆಂಗಳೂರು ನಾರ್ತಿಂದ ಕೊಡೋಕ್ಕಾಗಲ್ಲ, ಮಾಧುಸ್ವಾಮಿಯವರಿಗೆ ತುಮಕೂರಿನ ಟಿಕೆಟ್ ಚೇಂಜ್ ಮಾಡ್ಕೊಡೋಕ್ಕಾಗಲ್ಲ. ಹೀಗಿರುವಾಗ ಅಷ್ಟು ಸುಲಭವಾ ಯಡಿಯೂರಪ್ಪನವರ ಈ ಪ್ರಯತ್ನ ಫಲ ಕೊಡುತ್ತಾ ಅಥವಾ ಇದು BJಪಿಗೆ ಡ್ಯಾಮೇಜ್ ಮಾಡುತ್ತಾ? ಇದರ ಅಡ್ವಾಂಟೇಜನ್ನು ಕಾಂಗ್ರೆಸ್ ತಗೊಳುತ್ತಾ? ನೋಡಿ, ಯಡಿಯೂರಪ್ಪನವ್ರು ಮತ್ತೊಂದು ಮಾತು ಹೇಳಿದ್ರು, ಕಾಂಗ್ರೆಸ್ಸಿಗೆ ಕ್ಯಾಂಡಿಡೇಟ್ಸ್ ಇಲ್ಲ, ಅದಕ್ಕೆ BJಪಿಯಲ್ಲಿರೋರ್ನೆಲ್ಲ ಕರ್ಕೊಂಡು ಹೋಗಕ್ಕೆ ರೆಡಿ ಆಗಿದ್ದಾರೆ, ಇಲ್ಲಿ ಯಾರ್ಯಾರಿಗೆ ಟಿಕೆಟ್ ಸಿಕ್ಕಿಲ್ವೋ ಅವರಿಗೆಲ್ಲ ಗಾಳ ಹಾಕೊಂಡು ಕೂತಿದ್ದಾರೆ, ಇದು ಕಾಂಗ್ರೆಸ್ನ ಸ್ಥಿತಿ ಅಂತೇಳಿ ಕಾಂಗ್ರೆಸ್ಗೂ ಅಟ್ಯಾಕ್ ಮಾಡಿದ್ರು. ಸೊ ಕಾಂಗ್ರೆಸ್ ನಿಜಕ್ಕೂ ಕೂಡ ಇದರ ಲಾಭವನ್ನು ಪಡೆಯುತ್ತೆ ಅಂತ ನಿಮಗನ್ಸುತ್ತಾ?
ಅಥವಾ ಬಿಜೆಪಿ ಇದನ್ನ ಮ್ಯಾನೇಜ್ ಮಾಡೋದ್ರಲ್ಲಿ ಸಕ್ಸಸ್ ಆಗಿ ಗೆಲುವಿನ ಹಾದಿ ಹಿಡಿಯುತ್ತೆ ಅಂತ ಹೇಳ್ತೀರಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.